ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನ್ ಕಲಿಸ್ಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ ಆಗಿರ್ಬೋದು ಮತ್ತೆ ಇನ್ನಿತರ ಯಾವುದೇ ಸಂಸ್ಥೆ ಅಥವಾ ಕಂಪನಿಗಳಲ್ಲಿ ನೀವು Data Entry ಆಪರೇಟರ್ ಆಗಿ ಕೆಲಸ ಮಾಡಬೇಕು ಅಂತ ಹೋಗ್ತಾ ಇದ್ದೀರಂದ್ರೆ ಅಲ್ಲಿ ಯಾವ ರೀತಿಯಾಗಿ ನಿಮಗೆ ಕೆಲಸ ಕೊಡ್ತಾರೆ, ನೀವು ಯಾವ ರೀತಿಯಾಗಿ ಇವತ್ತು Data Entry ಕೆಲಸಗಳನ್ನ ಮಾಡಬೇಕು ಅನ್ನುವಂಥದ್ದನ್ನ ಬಹಳಷ್ಟು ಜನರಿಗೆ ಒಂದು ಕನ್ಫ್ಯೂಸ್ ಇರುತ್ತೆ. ಯಾವ ರೀತಿಯಾಗಿ ಕೆಲಸ ಕೊಡ್ತಾರೆ ಅನ್ನೋ, ನಾವು ಯಾವ ರೀತಿಯಾಗಿ ಮಾಡಬೇಕು ಅನ್ನುವಂತೇಳಿ ಒಂದು ಭಯ ಇರುತ್ತೆ. ಹಾಗಾಗಿ ಇವತ್ತು ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಇವತ್ತು Data Entry ಕಂಪ್ಯೂಟರ್ ಆಪರೇಟರ್ ಯಾವ ರೀತಿಯಾಗಿ ನಾವು ಕೆಲಸಗಳನ್ನ ಮಾಡಬಹುದು ಅನ್ನೋದನ್ನ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡ್ತಾ ಇದೀನಿ. ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣಿಸ್ತಾ ಇದೆ, ಕೆಂಪು ಅಕ್ಷರಲೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜುನ್ ಬೆಲ್ ಐಕನ್ ಗಂಟೆ ಕಾಣಿಸ್ತದ, ಅದಕ್ಕೆ ಬಾರಿಸ್ಬಿಟ್ರೆ ಸಾಕು, ನಾನ್ ಮಾಡೋ ಈ ತರ ಪ್ರತಿಯೊಂದು ವಿಡಿಯೋಸ್ಗಳ ಮಾಹಿತಿ ಏನಾಗುತ್ತೆ ನಿಮ್ಮ ಕಂಪ್ಯೂಟರ್ ಮೇಲೆ ಮತ್ತೆ ನಿಮ್ಮ ಮೊಬೈಲ್ ಮೇಲೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ನೀವು ಮನೆಯಲ್ಲೇ ಕುಳಿತುಕೊಂಡು ನಾನ್ ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ಗಳ ನೋಡೋ ಮುಖಾಂತರ ಇವತ್ತು ಕಣ್ಣು ಮುಚ್ಚಿ ತೆಗೆಯೋದ್ರೊಳಗೆ ಸಂಪೂರ್ಣವಾಗಿ ಕಂಪ್ಯೂಟರ್ ಅನ್ನ ಕಲಿಯಬಹುದು. ಯಾಕಂದ್ರೆ ಕಂಪ್ಯೂಟರ್ ಕಲ್ತಿರ್ತೀವಿ, ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತು ಒಂದು ಭಯ ಇದ್ದಿರತ್ತೆ. ಆ ಒಂದು ಭಯವನ್ನ ನಿಮ್ಗೆ ಇರಬಾರ್ದು ಅಂದ್ರೆ ಪ್ರತಿದಿನ ನಾನ್ ಮಾಡುವಂತಹ ವಿಡಿಯೋಸ್ ಅನ್ನ ನೋಡೋ ಮುಖಾಂತರ ಇವತ್ತು ನೀವು ಕಂಪ್ಯೂಟರ್ ಮೇಲೆ ಇವತ್ತು Data Entry ಆಪರೇಟರ್ ಆಗಿ ಕೆಲಸಕ್ಕೆ ಸೇರ್ಕೋಬಹುದು. ಓಕೆ, ಮೊದಲಿಗೆ ನಾನು ಏನ್ ಮಾಡ್ಕೋತಾ ಇದೀನಿ, ನನ್ನ ಕಂಪ್ಯೂಟರ್ ಅಲ್ಲಿ ಇರುವಂತಹ ಮೈಕ್ರೋಸಾಫ್ಟ್ ಎಕ್ಸೆಲ್ ಒಂದು ಸಾಫ್ಟ್ವೇರ್ ಅನ್ನ ನಿಮಗೆ ಸಂಪೂರ್ಣವಾಗಿ ಓಪನ್ ಮಾಡಿ ಎಕ್ಸೆಲ್ ಒಳಗಡೆ ಯಾವ ರೀತಿಯಾಗಿ ನಾವು Data Entry ಕೆಲಸವನ್ನ ಮಾಡಬಹುದು ಅನ್ನೋದನ್ನ ನಿಮ್ಗೆ ಇಲ್ಲಿ ಕಲಿಸ್ಕೊಡ್ತಾ ಇದೀನಿ. ಯಾಕಂದ್ರೆ ಬಹಳಷ್ಟು ಮಂದಿ ಕೇಳ್ತಿದ್ರು, ಸರ್ ನಾವು ಕಂಪ್ಯೂಟರ್ ಕಲ್ತೀವಿ ಬಟ್ ಏನೂ ಬರುದಿಲ್ರಿ ನಮ್ಗೆ, ಕಂಪ್ಯೂಟರ್ ಹೋಗೇನ್ರಿ ಬಟ್ ಏನೂ ಬರುದಿಲ್ಲ, ಅಲ್ಲಿ ಹೆಂಗೆ ಕೆಲಸ ಇರ್ತಾವೇನ್ರಿ, ಮಾಡಕ್ ಬರ್ತೈತೋ ಇಲ್ಲೋ ಅಂತೇಳಿ ಭಯ ಬಿದ್ದ ಅರ್ಧ ಅಂಜಿ ಮನ್ಯಾಗೆ ಕೂತಿರ್ತೀವಿ. ಹಂಗಾಗಿ ಇವತ್ತು ಯಾವುದೇ ರೀತಿಯಿಂದ ಅಂಜುವಂತ ಅವಶ್ಯಕತೆ ಇಲ್ಲ. ಕಣ್ಣು ಮುಚ್ಚಿ ತೆಗೆಯೋದ್ರೊಳಗೆ ನಿಮ್ಗೆ ಯಾವ ರೀತಿಯಾಗಿ ಇವತ್ತು Data Entry ಕೆಲಸಗಳನ್ನ ಮಾಡಬಹುದು ಅನ್ನೋದನ್ನ ಸಂಪೂರ್ಣವಾಗಿ ಹೇಳ್ಕೊಡ್ತಾ ಇದೀನಿ. ಈ ರೀತಿಯಾಗಿ ನಿಮ್ಗೆ ಮೈಕ್ರೋಸಾಫ್ಟ್ ಎಕ್ಸೆಲ್ ಒಂದು ಪೇಜ್ ಓಪನ್ ಆದ ನಂತರ ಮೊದಲಿಗೆ ನೀವು ಕಲಿಬೇಕಾಗಿರುವಂತದ್ದು ಇಲ್ಲಿ ಮಾಡುವಂತ ಕೆಲಸಗಳನ್ನ ಯಾವ ರೀತಿಯಾಗಿ ನಾವು ಪ್ರಿಂಟ್ ಅನ್ನ ತಗೋಬೇಕು, ಒಂದು ಟೇಬಲ್ಸ್ ಅನ್ನ ಹಾಕಿ ಯಾವ ರೀತಿಯಾಗಿ ನಾವು ಅದನ್ನ ಪ್ರಿಂಟ್ ಅನ್ನ ತಗೋಬಹುದು ಅನ್ನೋದನ್ನ ನಿಮ್ಗೆ ಸಂಪೂರ್ಣವಾಗಿ ಮೊದಲಿಗೆ ಹೇಳ್ಕೊಡ್ತಾ ಇದೀನಿ. ನೋಡಬಹುದು, ಸಂಪೂರ್ಣವಾಗಿ ಓಪನ್ ಮಾಡ್ತಿದ್ದಾನೆ ನಮಗೆ ಮೈಕ್ರೋಸಾಫ್ಟ್ ಎಕ್ಸೆಲ್ ಅನ್ನುವಂತ ಒಂದು ಸಾಫ್ಟ್ವೇರ್ ಅನ್ನ ಸಂಪೂರ್ಣವಾಗಿ ಓಪನ್ ಮಾಡ್ಕೊಂಡಿದ್ದೀವಿ. ಇವತ್ತು ಅತಿ ಹೆಚ್ಚು Data Entry ಕೆಲಸಗಳನ್ನ ನಾವು ಮಾಡಬೇಕಾಗಿತ್ತು ಅಂದ್ರೆ ಮೈಕ್ರೋಸಾಫ್ಟ್ ಎಕ್ಸೆಲ್ ಅಲ್ಲಿ ಕೆಲಸ ಮಾಡುವಂತದ್ದು ನಮ್ಗೆ ಎಲ್ಲಾ ಕಡೆ ಕೊಡುವಂತದ್ದು. ಆವಾಗ ನೀವೇನ್ ಮಾಡ್ಬೇಕು, ಮೊದಲಿಗೆ ಇದರಲ್ಲಿ ಕೆಲಸ ಮಾಡಿ ಯಾವ ರೀತಿಯಾಗಿ ನಾವು ಮೊದಲಿಗೆ ಪ್ರಿಂಟ್ ಅನ್ನ ತೆಗಿಬೇಕು ಅನ್ನುವಂಥದ್ದನ್ನ ನಾವು ಮೊದಲಿಗೆ ಕಲ್ಕೋಬೇಕು. ಯಾಕಂದ್ರೆ ಟೇಬಲ್ ಹಾಕಿ ಅದಕ್ಕೆ ಕಾಲಮ್ ಹಾಕಿ ಅವ್ರು ಹೇಳುವಂತ ಕೆಲಸಗಳನ್ನ ಮಾಡಿ ಯಾವ ರೀತಿಯಾಗಿ ಪ್ರಿಂಟ್ ಅನ್ನು ಕೊಡಬೇಕು ಅದನ್ನ ಮೊದಲಿಗೆ ನಾವು ಕಲ್ಕೋಬೇಕಾಗಿರುವಂತದ್ದು. ಜೊತೆಗೆ ಇವೆಲ್ಲ ಆಪ್ಷನ್ಸ್ ಗಳನ್ನ ಯಾವ ರೀತಿಯಾಗಿ ಬಳಕೆ ಮಾಡಬೇಕು, ಯಾವ ಒಂದು ಸಂದರ್ಭದಲ್ಲಿ ಯಾವ ಒಂದು ಆಪ್ಷನ್ಸ್ ಅನ್ನ ನಮಗೆ ಬಳಕೆ ಆಗುತ್ತೆ. ಯಾಕಂದ್ರೆ ಇದರಲ್ಲಿ ಅಕೌಂಟಿಂಗ್ ಕೆಲಸನು ಕೂಡ ಮಾಡಬಹುದು, ಫಾರ್ಮುಲಾ ಬೇಸ್ ಮೇಲೆ ಕೆಲಸ ಮಾಡುವಂತ ಒಂದು ಸಾಫ್ಟ್ವೇರ್ ಆಗಿರತ್ತೆ. ಹಾಗಾಗಿ ಪ್ರತಿಯೊಂದು ಫಾರ್ಮುಲಾಗಳು ಕೂಡ ನಿಮಗೆ ಗೊತ್ತಿರಬೇಕು, ಯಾವ ಕೆಲಸಕ್ಕೆ ಯಾವ ಫಾರ್ಮುಲಾ ಬಳಕೆ ಮಾಡಬೇಕು, ಯಾವ ಕೆಲಸಕ್ಕೆ ಯಾವ ಒಂದು ಮೆನುವನ್ನ ಬಳಕೆ ಮಾಡ್ಕೋಬೇಕು ಅನ್ನುವಂತ ವಿಧಾನವನ್ನ ಸಂಪೂರ್ಣವಾಗಿ ನಿಮ್ಗೆ ಪ್ರತಿದಿನಾನು ಕೂಡ ಈ ರೀತಿಯಾಗಿ ವಿಡಿಯೋಸ್ ಗಳನ್ನ ಮಾಡಿ ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡ್ತಿರ್ತೀನಿ. ನೀವು ಏನಾದ್ರೂ ಮನೆಯಲ್ಲಿ ಕೂತ್ಕೊಂಡು ಕಂಪ್ಯೂಟರ್ ಕಲ್ತು ಜೀವನದಲ್ಲಿ ಏನಾದ್ರೂ ಕೆಲಸ ಮಾಡ್ಬೇಕಂತ ಬಯಸ್ತಾ ಇದ್ದೀರಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು, ಯಾಕಂದ್ರೆ ಯಾವ್ದಾವ್ದೋ ಚಾನೆಲ್ಗಳನ್ನ ಸಬ್ಸ್ಕ್ರೈಬ್ ಮಾಡಿ ಹುಚ್ಚು ಚುರಂಗ ಫೇಸ್ಬುಕ್ ವಾಟ್ಸ್ಆಪ್ ಏನೋ ಒಂದು ನೋಡಿ ಟೈಮ್ ವೇಸ್ಟ್ ಮಾಡ್ತಾ ಇರ್ತೀವಿ.
ಮೊದಲಿಗೆ ನಾವೇನ್ ಮಾಡ್ಬೇಕಾಗಿದೆ, ಇದರಲ್ಲಿ ಯಾವ ರೀತಿಯ ಇವುಗಳಿಗೆ ನಾವು ಏನಂತ ಕರಿತೀವಪ್ಪ ಅಂದ್ರೆ ಕಾಲಮ್ಸ್ ಅಂತ ನಾವು ಹೇಳ್ತೀವಿ. ಈ ರೀತಿಯಾಗಿ ಬರುವಂತದ್ದು ಕಾಲಮ್, ಈ ರೀತಿಯಾಗಿ ಬರುವಂತಕ್ಕೆ ನಾವು ರೋ ಅಂತ ಕರಿತೀವಿ. ಇದು ನಿಮ್ಗೆ ಮೊದಲಿಗೆ ಗೊತ್ತಿರಬೇಕು. ಯಾಕಂದ್ರೆ ಇವತ್ತು Data Entry ಹೆಂಗೆ ಕೆಲಸ ಮಾಡ್ತಾರ ಅನ್ನೋದು ನೀವು ನೋಡಾಕತ್ತೀರಿ ವಿಡಿಯೋ ಅಂದ್ರೆ ನಿಮ್ಗೆ ಆಲ್ರೆಡಿ ಈ ಒಂದು ಎಕ್ಸೆಲ್ ಒಂದು ಬೇಸಿಕ್ ಮಾಹಿತಿ ನಿಮ್ಗೆ ಗೊತ್ತಿರಬೇಕಾಗ್ತದೆ. ಡೈರೆಕ್ಟ್ ಆಗಿ ನಾನು ಹೇಳುವಂತ ವಿಧಾನಗಳನ್ನ ನೋಡಿದ್ರೆ ಹುಚ್ಚರಾಗ್ಬಿಡ್ತೀರಿ ನೀವು. ಏನೇನ್ ಮಾಡಕತ್ತಾರ ಸರ್, ಎಲ್ಲಿ ಹೋಗ್ತಾರ, ಏನ್ ಮಾಡ್ತಾರ, ಇದನ್ನ ಏನೂ ಹೇಳೇ ಇಲ್ಲ ನಮ್ಗಂತೇಳಿ ನಿಮ್ಗೂ ಕೋಪ ಬರ್ಬೋದು ನನ್ನ ಮೇಲೆ. ಹಾಗಾಗಿ ಇವತ್ತು ಮಿಡಲ್ ನಿಂದ ಅಂದ್ರೆ ಡೈರೆಕ್ಟ್ ಆಗಿ Data Entry ಹೆಂಗೆ ಕೆಲಸ ಮಾಡ್ಬೋದು ಅನ್ನೋದನ್ನ ಕಲಿಸ್ಕೊಡ್ತಾ ಇದ್ದೀನಿ. ಸಮಾಧಾನದಿಂದ ವಿಡಿಯೋ ನೋಡ್ರಿ. ಮೊದಲಿಗೆ ನಾವೇನ್ ಮಾಡ್ತೀವಿ, ಇಲ್ಲಿಂದ ಎನ್ ಎ ಎಂ ನೇಮ್ ಅಂತ ಹಾಕೊಂಡ್ಬಿಡ್ತೀವಿ. ಇಲ್ಲಿಂದ ಸಪೋಸ್ ನಾವೇನ್ ಮಾಡ್ತಾ ಅಂದ್ರೆ ಒಂದ್ ಕೆಲಸ ಕೊಡ್ತಾ ಇದಾರೆ, ಡಿ ಒ ಬಿ ಅಂತ ಹಾಕ್ಬಿಡ್ತೀನಿ. ಅದಾದ ನಂತರ C L A double S class ಅಂತ ಹಾಕೊಂಡ್ಬಿಡ್ತೀನಿ. ಓಕೆ, ಅದಾದ ನಂತರ ಎಫ್ ಇ ಡಬ್ಲ್ಯೂ ಫೀಸ್ ಅಂತ ಹಾಕ್ತಾ ಇದೀನಿ. T O T A L total fees, F E double S fees ಅಂತ ಹಾಕ್ತಾ ಇದೀನಿ. ಇಲ್ಲಿಂದ ಬಿ ಎಲ್ ಸಿ ಬ್ಯಾಲೆನ್ಸ್ ಅಂತ ಹಾಕೋತಾ ಇದೀನಿ. ಹೌದಾ? ಬ್ಯಾಲೆನ್ಸ್ ಅಂತ ಹಾಕಿದ ನಂತರ ನನ್ಗೇನ್ ಮಾಡ್ಬೇಕಾಗಿದೆ, ಇದನ್ನ ಒಂದು ಚಾರ್ಟ್ ಅನ್ನ ಪ್ರಿಂಟ್ ಕೊಡ್ಬೇಕಾಗಿದೆ. ನೋಡ್ರಿ, ನನ್ ಕೆಲಸ ಹೇಳ್ಯಾರ, ಒಂದ್ ಕಡೆ ಕೆಲಸ ಮಾಡಕತ್ತೀನಿ ನೋಡ್ತಮ್ಮ, ಹಿಂಗ್ ಬರ್ದು ನನಗೊಂದು ಎಕ್ಸೆಲ್ ಶೀಟ್ ಒಳಗ ಪ್ರಿಂಟ್ ಕೊಡ್ಬೇಕು. ಅವಾಗ ನಾನು ಇದೆಲ್ಲವನ್ನು ಕೂಡ ಬರದೆ, ಆದ್ರೆ ಇಲ್ಲಿ ಟೋಟಲ್ ಫೀಸ್ ಅನ್ನೋದು ಒಳಗ ಎಸ್ ಅನ್ನೋದು ಒಳಗ್ ಹೋಗ್ಬಿಟ್ಟದ. ಅವಾಗ ನೀವೇನ್ ಮಾಡ್ಬೇಕು, ಈ ಒಂದು ಕಾಲಮ್ ಮೇಲೆ ಎರಡು ಸಾರಿ ಮೌಸ್ ದಿಂದ ಡಬಲ್ ಕ್ಲಿಕ್ ಮಾಡ್ಕೋಬೇಕು. ಇದ್ರ ಮೇಲೆ ಟಕ್ ಟಕ್ ಕ್ಲಿಕ್ ಮಾಡ್ಕೋರಿ, ಆಗಾಕತ್ತಿಲ್ಲ. ಅವಾಗ ನೀವೇನ್ ಮಾಡ್ಬೇಕಂದ್ರೆ ಮೇಲ್ಗಡೆ ಈ ರೀತಿಯಾಗಿ ಹೋಗಿ ಇದನ್ನು ಸ್ವಲ್ಪ ಈ ರೀತಿಯಾಗಿ ಸರಿಸ್ಕೊಂಡ್ಬಿಡ್ಬೇಕು. ಆಟೋಮೆಟಿಕ್ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ನೀವು ಸರಿಸ್ಕೋಬಹುದು. ಇಲ್ಲ ಸರ್ ನನಗೆ ಇನ್ನೊಂದು ವಿಧಾನ ಕಂಟ್ರೋಲ್ ಜಡ್ ಮಾಡ್ಕೋತಾ ಅದನ್ನೇ. ಅವಾಗ ನಾವೇನ್ ಮಾಡ್ಬೇಕಂದ್ರೆ ಅವಾಗ ನಾವೇನ್ ಮಾಡ್ಬೇಕು, ಇದನ್ನ ಸೆಲೆಕ್ಷನ್ ಮಾಡ್ಕೊಂಡು ಎಲ್ಲಿ ಹೋಗ್ಬೇಕಾಗಿದೆ, ಇಲ್ಲೇ ನೋಡ್ಬೋದು ನಿಮ್ಗೆ ಕಾಣಿಸ್ತಾ ಇರತ್ತೆ. ಎಲ್ಲಿಂದ ನಾವು ಸಂಪೂರ್ಣವಾಗಿ ನೋಡ್ತಾ ಇದೀವಿ, ಫಾರ್ಮೇಟ್ ಒಳಗೆ ಹೋಗ್ಬೇಕಾಗಿದೆ. ಫಾರ್ಮೇಟ್ ಒಳಗೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿಂದ ನೀವೇನ್ ಮಾಡ್ಬೇಕು, ಫಿಟ್ ವಿತ್ ಕಾಲಮ್ ವಿಡ್ತ್ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಆಟೋಮೆಟಿಕ್ ಆಗಿ ಅದು ಅದಕ್ಕೆ ಎಷ್ಟು ಬೇಕು ಅಷ್ಟು ಒಂದು ಜಾಗವನ್ನ ಸಂಪೂರ್ಣವಾಗಿ ತಗೊಂಡ್ಬಿಡತ್ತೆ. ತಗೊಂಡಾದ ನಂತರ ಇದಕ್ಕೆ ನೀವು ಸಪೋಸ್ ಇದಕ್ಕೆ ಪ್ರಿಂಟ್ ಕೊಟ್ಬಿಡ್ತೀರಿ, ಡೈರೆಕ್ಟ್ ಆಗಿ ಇಷ್ಟೆಲ್ಲ ಮಾಡ್ಕೊಂಡ್ರಿ. ಅವಾಗ ಈಗ ಏನ್ ಮಾಡ್ತಾ ಇದ್ರಿ, ಒಳಗಂತೂ ಲೈನ್ ಕಾಣಿಸಕತ್ತಾವ, ಎಲ್ಲರಿಗೂ ಗೊತ್ತಾಗ್ತದೆ, ಸಣ್ಣ ಹುಡುಗರಿಗೂ ಕೂಡ ಲೈನ್ ಕಾಣಿಸ್ತಾ ಇದೆ. ಹಾಗಂತ ನಾವೇನ್ ಮಾಡ್ತೀವಿ, ಫೈಲ್ ಒಳಗೆ ಹೋಗಿ ಇದನ್ನ ಪ್ರಿಂಟ್ ಮೇಲೆ ಕೆಲಸವನ್ನ ಕೊಡ್ತೀವಿ. ಇಲ್ಲಿ ಯಾವುದೇ ರೀತಿಯಿಂದ ನೋಡ್ರಿ, ಪ್ರಿಂಟ್ ಕೊಟ್ಟಾಗ ಲೈನ್ಸ್ ಗಳೇ ಬರ್ತಾ ಇಲ್ಲ. ಅವಾಗ ನಾವು ಇಲ್ಲಿ ಲೈನ್ಸ್ ಗಳನ್ನು ಕೂಡ ಬರ್ಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿಂದ ಎಕ್ಸಿಟ್ ಮೇಲೆ ಕ್ಲಿಕ್ ಮಾಡಿ ವಾಪಸ್ ಹೋಗುತ್ತೆ, ಕ್ಯಾನ್ಸಲ್ ಅಂತ ಹೇಳ್ಬೇಕು. ಒಂದು ಮತ್ತೆ ಇದಕ್ಕೆ ಸೆಲೆಕ್ಷನ್ ಮಾಡ್ಕೊಂಡು ಎಲ್ಲಿವರೆಗೆ ಬೇಕು ನಿಮ್ಗೆ ಅಲ್ಲಿವರೆಗೆ ಈ ರೀತಿಯಾಗಿ ಒಂದು ಒಂದು ಪೇಜ್ ಅನ್ನ ಸೆಲೆಕ್ಷನ್ ಮಾಡ್ಕೊಂಡು ಇಲ್ಲಿ ನಿಮ್ಗೆ ಏನ್ ಕಾಣಿಸ್ತಾ ಇರತ್ತೆ, ಆಲ್ ಬಾರ್ಡರ್ ಅಂತ ಇರತ್ತೆ. ಇದ್ರ ಮೇಲೆ ಹೋಗಿ ನೀವೇನ್ ಮಾಡ್ಬೇಕು, ಆಲ್ ಬಾರ್ಡರ್ ಮೇಲೆ ಕ್ಲಿಕ್ ಮಾಡಿದಾಗ ಮಾತ್ರ ಈ ರೀತಿಯಾಗಿ ಲೈನ್ಸ್ ಗಳು ಬರ್ಲಿಕ್ಕೆ ಶುರು ಆಗ್ತದೆ. ಅದು ಪ್ರಿಂಟ್ ಒಳಗ. ಸಪೋಸ್ ಇದಕ್ಕೆ ಶೇಡಿಂಗ್ ಕಲರ್ ಕೊಡ್ಬೇಕಾ, ಸೆಲೆಕ್ಷನ್ ಮಾಡ್ಕೊಂಡು ಬಕೆಟ್ ಇರ್ತದ, ಆ ಒಂದು ಬಕೆಟ್ ದಿಂದ ಕಲರ್ ಕೊಡಬಹುದು. ಮತ್ತೆ ಅಕ್ಷರ ಸ್ವಲ್ಪ ಸೆಲೆಕ್ಷನ್ ಮಾಡ್ಕೊಂಡು ದೊಡ್ಡದ್ ಮಾಡ್ಬೇಕಂದ್ರೆ ಎ ಮೇಲೆ ಕ್ಲಿಕ್ ಮಾಡ್ಕೋರಿ, ದೊಡ್ಡದಾಗ್ತಾವ. ಆದ್ರೂ ಒಳಗಡೆ ಹೋಗ್ಯಾವ ಅಕ್ಷರ ಅಂದ್ರೆ ಸೆಲೆಕ್ಷನ್ ಮಾಡ್ಕೋರಿ. ಮಾಡಿದ ನಂತರ ಫಾರ್ಮೆಟ್ ಒಳಗೆ ಹೋಗಿ ಫಿಟ್ ವಿತ್ ಕಾಲಮ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ರಿ. ಆಟೋಮೆಟಿಕ್ ಆಗಿ ತಮ್ಗೆ ಎಷ್ಟು ಜಾಗ ಬೇಕೋ ಅಷ್ಟು ಆಟೋಮೆಟಿಕ್ ಆಗಿ ಫಿಲ್ ಆಗ್ಬಿಡತ್ತೆ. ಗೊತ್ತಾಗ್ತಿದ್ಯಾ? ಇದನ್ನೇ ನೀವು ಸಪೋಸ್ ಏನ್ ಮಾಡ್ಬೋದು, ಫೈಲ್ ಒಳಗೆ ಹೋಗಿ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇವಾಗ ನಮ್ಗೆ ಏನ್ ಕಾಣಿಸ್ತಾ ಇದೆ, ಸಂಪೂರ್ಣವಾಗಿ ಈ ಒಂದು ನಾವು ಮಾಡಿರುವಂತ ಕೆಲಸದ ಒಂದು ಪೇಜ್ ಅನ್ನ ಪ್ರಿಂಟ್ ತಗೋಬೋಲಿಕ್ಕೆ ಅನುಕೂಲ ಆಗುವಂತದ್ದು ಕೂಡ ನಾವು ನೋಡ್ತಾ ಇದೀವಿ. ಸಪೋಸ್ ಈ ಕಡೆ ಬಹಳ ಖಾಲಿ ಕಾಣಿಸ್ತಾ ಇದೆ ಸರ್ ಪೇಜ್ ಅಂದ್ರೆ ನೀವೇನ್ ಮಾಡ್ಬೇಕು, ಅದು ಲ್ಯಾಂಡ್ಸ್ಕೇಪ್ ಒಳಗಿರೋದ್ರಿಂದ ನೀವು ಇಲ್ಲಿಂದ ಪೋರ್ಟ್ರೇಟ್ ಸ್ಕೇಪ್ ಒಳಗೂ ಕೂಡ ಮಾಡ್ಕೊಂಡ್ರೆ ಈ ರೀತಿಯಾಗಿ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಇದು ಕಂಪ್ಲೀಟ್ ಪೇಜ್ ಒಳಗೆ ಬರಬೇಕು ಅಂದ್ರೆ ಇದನ್ನ ಸ್ವಲ್ಪ ನೀವೇನ್ ಮಾಡ್ಬೇಕು, ಇಲ್ಲಿ ಇನ್ನೊಂದು ಗೆರಿ ಕಾಣಿಸ್ತಾ ಇರತ್ತೆ ನಿಮ್ಗೆ. ಇಲ್ಲಿವರೆಗೂ ನಮ್ಮ ಪೇಜ್ ಇದೆ, ಎ ಫೋರ್ ಸೈಜ್ ಪೇಜ್ ಅದ, ಅದನ್ನ ಈ ರೀತಿಯಾಗಿ ನೀವೇನ್ ಮಾಡ್ಬೇಕು, ಸರಿಸ್ಕೊಂಡ್ರೆ ಕಂಪ್ಲೀಟ್ ಆಗಿ ನಿಮ್ಗೆ ಇಲ್ಲಿ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಸ್ವಲ್ಪ ಒಳಗೆ ತಗೋರಿ, ಓಕೆನಾ? ಇದು ಸ್ವಲ್ಪ ಒಳಗೆ ತಗೋರಿ. ಓಕೆ, ಈ ಲೈನಿನ ಹೊರಗೆ ಹೋಗಬಾರ್ದು. ಹೊರಗೆ ಹೋಯ್ತು ಅಂದ್ರೆ ಎ ಫೋರ್ ಸೀಟ್ ಒಳಗೆ ಅದು ಪ್ರಿಂಟ್ ಬರುವುದಿಲ್ಲ, ಗೊತ್ತಾಗ್ತಿದ್ದಾರೆ? ಈಗ ಫೈಲ್ ಒಳಗೆ ಹೋಗ್ತೀನಿ, ನಾನು ಪ್ರಿಂಟ್ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಆಟೋಮೆಟಿಕ್ ಆಗಿ ನಮಗೊಂದು ಪೇಜ್ ಒಳಗೆ ಈ ರೀತಿಯಾಗಿ ಒಂದು ಕೆಲಸವನ್ನ ನಾವು ಮಾಡಿದ್ದೀವಿ. ಇದು ಒಂದನೇ ವಿಧಾನ. ಮೊದಲಿಗೆ ಪ್ರಿಂಟ್ ಯಾವ ರೀತಿಯಾಗಿ ಕೊಡಬೇಕು, ಡಾಟಾ ಒಂದು ಟೇಬಲ್ಸ್ ಗಳನ್ನ ಹಾಕಿ ಅನ್ನೋದನ್ನ ನಾವು ಕಲ್ತೀವಿ. ಓಕೆನಾ? ಈಗ ಇನ್ನೊಂದು ಏನ್ ಮಾಡ್ಬೇಕಾಗಿದೆ, ಇನ್ನೊಂದು ಸೀಟನ್ನ ನಾನು ಸಂಪೂರ್ಣವಾಗಿ ಓಪನ್ ಮಾಡ್ಕೋತಾ ಇದ್ದೇನೆ. ಇಲ್ಲಿ ಒಂದು ಕ್ಯಾಲೆಂಡರ್ ವನ್ನ ನಾನು ಏನ್ ಮಾಡ್ಕೊಂಡಿದ್ದೇನೆ, ಟೈಪ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನಾನು ಏನ್ ಮಾಡ್ತೀನಿ, ಕಲರ್ ಮಾಡ್ಕೋತಾ ಇದ್ದೇನೆ. ಈ ರೀತಿಯಾಗಿ ಒಂದು ಕಲರ್ ಹಾಕೊಳ್ಳೋಣ. ಹಾಕಿದ ನಂತರ ಅಕ್ಷರ ಒಂದು ಸೈಜ್ ಕೂಡ ಸ್ವಲ್ಪ ದೊಡ್ಡದು ಮಾಡ್ಕೋತೀನಿ, ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ. ಒಳಗಡೆ ಇರುವಂತಹ ಡೇಟ್ ಕೂಡ ಸೆಲೆಕ್ಷನ್, ಇಲ್ಲಿಂದ ಟೇಬಲ್ಸ್ ಹಾಕೊಂಡ್ಬಿಡ್ತೀನಿ. ಯಾಕಂದ್ರೆ ಆಗ್ಲೇ ಹೇಳಿ ನಿಮ್ಗೆ ಟೇಬಲ್ಸ್ ಹೆಂಗ್ ಹಾಕ್ಬೇಕು ಅಂತ. ಸೆಲೆಕ್ಷನ್ ಮಾಡ್ಕೋರಿ. ಇಲ್ಲಿಂದ ಅಕ್ಷರಗಳನ್ನು ಕೂಡ ಸ್ವಲ್ಪ ದೊಡ್ಡದು ಮಾಡ್ಕೋಬಹುದು. ಇವುಗಳನ್ನು ಕೂಡ ನಾನು ಏನ್ ಮಾಡ್ತೀನಿ, ಸೆಲೆಕ್ಷನ್ ಮಾಡ್ಕೊಂಡು ಅಕ್ಷರ ಸ್ವಲ್ಪ ದೊಡ್ಡದು ಮಾಡಿ ಅದ್ರೊಳಗನು ಕೂಡ ಒಂದು ಯೆಲ್ಲೋ ಕಲರ್, ಮತ್ತೆ ಇವು ಅಕ್ಷರಗಳನ್ನು ಕೂಡ ನಾನು ಏನ್ ಮಾಡ್ತೀನಿ, ಸ್ವಲ್ಪ ಇಲ್ಲಿಂದ ದೊಡ್ಡದನ್ನ ಮಾಡ್ಕೊಂಡು ಬೋಲ್ಡ್ ಮೇಲೆ ಕ್ಲಿಕ್ ಮಾಡ್ಕೋತಾ ಇದೀನಿ. ಈ ರೀತಿಯಾಗಿ ಒಂದು ಕ್ಯಾಲೆಂಡರ್ ವನ್ನ ನಾನು ಏನ್ ಮಾಡ್ಕೊಂಡಿದ್ದೇನೆ, ಜಸ್ಟ್ ಟೈಪ್ ಮಾಡ್ಕೊಂಡಿದ್ದೀನಿ. ಓಕೆ, ನೀವು ಕೂಡ ಜಸ್ಟ್ ಟೈಪ್ ಮಾಡ್ಕೋಬಹುದು. ಬಟ್ ಇದನ್ನ ಯಾಕೆ ಹೇಳ್ಕೊಡ್ತಾ ಇದೀನಿ ಅಂದ್ರೆ, ಎಕ್ಸಾಂಪಲ್ ಅಂದಾಗ ನೀವು ಸಪೋಸ್ ಎಲ್ಲೋ ಒಂದ್ ಕಡೆ ಮೊದಲಿಗೆ ಇದನ್ನು ಕೂಡ ಕಂಪ್ಲೀಟ್ ಆಗಿ ಒಂದು ಡಿಸೈನ್ ಮಾಡ್ಕೊಳ್ಳೋಣ, ಆಮೇಲೆ ಕನ್ಫ್ಯೂಸ್ ಆಗೋದು ಬೇಡ. ಓಕೆನಾ? ಇದಕ್ಕೂ ಕೂಡ ನಾನು ಟೇಬಲ್ ಹಾಕಿ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಇಲ್ಲಿ ಏನ್ ಹೇಳ್ಕೊಡ್ತಾ ಇದೀನಿ ಅದನ್ನು ಮೊದಲು ಅರ್ಥ ಮಾಡ್ಕೊರಿ. ನನ್ಗೇನಾಗಿದೆ, ಮೊದಲನೇ ಒಂದು ಕ್ಯಾಲೆಂಡರ್ ಏನಾಗಿದೆ, ಎಸ್ ಡಬ್ಲ್ಯೂ ಎಂ. ಅವಾಗ ಮೊದಲನೇದಾಗಿ ನಾನು ಏನ್ ಮಾಡಿದ್ದೀನಿ ಅಂದ್ರೆ, ಇಲ್ಲಿಂದ ಅವಾಗ ನಾನು ಮೊದಲನೇದಾಗಿ ಏನ್ ಮಾಡಿದ್ದೀನಿ ಅಂದ್ರೆ S W T W T F R ಅಂತ ಇಲ್ಲಿ ವಾರಗಳನ್ನ ನಾನು ಬರೆದಿಟ್ಕೊಂಡಿದ್ದೀನಿ. ಕ್ಯಾಲೆಂಡರ್ ಈ ರೀತಿಯಾಗಿ ಬಂದಿದೆ. ಬಟ್ ನಾನು ಕೆಲಸ ಮಾಡುವಂತ ಸಂದರ್ಭದಲ್ಲಿ ನನ್ನ ಮೇಲಿರುವಂತ ಅಧಿಕಾರಿಗಳು ಏನ್ ಹೇಳ್ತಾ ಇದಾರೆ ಅಂದ್ರೆ, ನೀನ್ ಕೆಲಸ ಮಾಡಿರುವಂತದ್ದು ನನಗೆ ಈ ರೀತಿಯಾಗಿ ಕ್ಯಾಲೆಂಡರ್ ಬೇಕಾಗಿಲ್ಲ, ನನಗೆ ಬೇಕಾಗಿರುವಂತದ್ದು ಹಾರಿಜೆಂಟಲ್ ಈ ರೀತಿಯಾಗಿ ನನಗೆ ಬೇಕಾಗಿದೆ. ಗೊತ್ತಾಗ್ತಿದೆ? ಈ ರೀತಿಯಾಗಿ ನನ್ ಕ್ಯಾಲೆಂಡರ್ ಬೇಕು, ನೀ ಏನ್ ಮೇಲ್ಗಡೆ ಈ ರೀತಿಯಾಗಿ ಬರ್ದಿದ್ದಲ್ಲ ನನಗೆ ಹಂಗ ಬೇಕಾಗಿಲ್ಲ, ಹಿಂಗ ಬೇಕಾಗ್ಯದ ಅಂದಾಗ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಇದನ್ನ ಸಂಪೂರ್ಣವಾಗಿ ಸೆಲೆಕ್ಷನ್ ಮಾಡ್ಕೋಬೇಕು. ಮಾಡಿದ ನಂತರ, ಯಾಕಂದ್ರೆ ಈಗ ಹಿಂಗ್ ಬರ್ಬೇಕು, ನಾನು ಟೈಪ್ ಮಾಡುವಂತ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಆಗಿ ನನ್ಗೆ ಈ ರೀತಿಯಾಗಿ ಒಂದು ಪೇಜ್ ಕನ್ವರ್ಟ್ ಆಗ್ಬೇಕಾಗಿದೆ. ಅವಾಗ ಇದನ್ನ ಸೆಲೆಕ್ಷನ್ ಮಾಡ್ಕೋತೀನಿ. ಮಾಡಿದ ನಂತರ ರೈಟ್ ಕ್ಲಿಕ್, ಮೌಸಿನ ಒಂದು ರೈಟ್ ಕ್ಲಿಕ್ ಬಟನ್ ಕ್ಲಿಕ್ ಮಾಡಿ ಕಾಪಿ ಮೇಲೆ ಕ್ಲಿಕ್ ಮಾಡ್ಕೋರಿ. ಮಾಡಿದ ನಂತರ ಇಲ್ಲಿ ಬಂದು ನಾನು ಏನ್ ಮಾಡ್ತಾ ಇದ್ದೀನಿ, ರೈಟ್ ಕ್ಲಿಕ್ ಮಾಡ್ಕೊಂಡು ಇಲ್ಲಿಂದ ಪೇಸ್ಟ್ ಸ್ಪೆಷಲ್ ಮೇಲೆ ಹೋಗ್ತಾ ಇದ್ದೀನಿ. ಹೋಗಿದ ನಂತರ ಇಲ್ಲಿಂದ ಪೇಸ್ಟ್ ಸ್ಪೆಷಲ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊರಿ. ಮಾಡಿದ ನಂತರ ಇಲ್ಲಿಂದ ಟ್ರಾನ್ಸ್ಫಾರ್ಮ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಓಕೆ ಮೇಲೆ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಹಾರಿಜೆಂಟಲ್ ವರ್ಟಿಕಲ್ ಅಲ್ಲಿ ನಾವೇನ್ ಮಾಡ್ಬೋದು, ಈ ಒಂದು ಡಾಟಾವನ್ನ ಸುಗಮವಾಗಿ ಬದಲಾವಣೆಯನ್ನ ಮಾಡ್ಕೋಬಹುದು. ಗೊತ್ತಾಗ್ತಿದ್ಯಾ? ಯಾಕಂದ್ರೆ ಹಿಂಗ್ ಬರ್ದಿರುವಂತದ್ದು ನನಗೆ ಈ ರೀತಿಯಾಗಿ ಕೂಡ ನಾವೇನ್ ಮಾಡ್ಬೋದು, ಬದಲಾವಣೆಯನ್ನ ಮಾಡ್ಕೊಳ್ಳಿಕ್ಕೆ ನಾವು ಅದನ್ನ ಒಂದು ಪೇಸ್ಟ್ ಸ್ಪೆಷಲ್ ಅನ್ನ ಯೂಸ್ ಮಾಡ್ಕೋಬೇಕು. ಸಪೋಸ್ ಇಲ್ಲಿ ನೀವು ನೋಡಿ ಈ ರೀತಿಯಾಗಿ ಕನ್ನಡ, ಹಿಂದಿ, ಇಂಗ್ಲಿಷ್, ಕಂಪ್ಯೂಟರ್ ಅಂತ ಹಿಂಗ್ ಬರ್ತಾರೆ ನನಗೆ, ಬಟ್ ಈ ರೀತಿಯಾಗಿ ಹಿಂಗ್ ಬೇಕಾಗಿದೆ. ಅವಾಗ ನೀವು ಇದನ್ನ ಸೆಲೆಕ್ಷನ್ ಮಾಡ್ಕೊಂಡು ರೈಟ್ ಕ್ಲಿಕ್ ಮಾಡ್ಕೊಂಡು ಇದನ್ನ ಕಾಪಿ ಮಾಡ್ಕೊರಿ. ಸಪೋಸ್ ಇಲ್ಲಿ ಕೆಳಗಡೆ ಬಂದು ರೈಟ್ ಕ್ಲಿಕ್ ಮಾಡಿ ನೀವು ಪೇಸ್ಟ್ ಸ್ಪೆಷಲ್ ಮೇಲೆ ಹೋಗಿ ಇದನ್ನ ಆಪ್ಷನ್ ಸೆಲೆಕ್ಷನ್ ಮಾಡ್ಕೊಂಡು ಓಕೆ ಮಾಡಿದ್ರೆ ಆಟೋಮೆಟಿಕ್ ಆಗಿ ನಮ್ಗೆ ಈ ರೀತಿಯಾಗಿ ಒಂದು ಬದಲಾವಣೆಯಾಗಿ ಬಂದ್ಬಿಡತ್ತೆ. ಇದು ಅಂದ್ರೆ ಶಾರ್ಟ್ ಅಂಡ್ ಸ್ವೀಟ್ ಆಗಿ ನೀವು ಮಾಡ್ಬೇಕಾಗಿರುವಂತ ಕೆಲಸಗಳನ್ನ ತಿಳಿಸ್ಕೊಡ್ತಾ ಇದೀನಿ. ಮೊದಲಿಗೆ ಅರ್ಥ ಮಾಡ್ಕೋರಿ. ಇವೆಲ್ಲವನ್ನು ಕೂಡ ಬಹಳಷ್ಟು ಕೆಲಸಗಳಿಗೆ ಉಪಯೋಗ ಬರುವಂತ ಒಂದು ಟ್ರಿಕ್ಸ್ ಗಳನ್ನ ನಿಮ್ಗೆ ಹೇಳ್ಕೊಡ್ತಾ ಇರುವಂತ ವಿಧಾನ. ಸುಮ್ನೆ ಬೇಜಾರ್ ಮಾಡ್ಕೋಬೇಡ್ರಿ, ಸ್ಕಿಪ್ ಮಾಡಿ ನೋಡುವಂತ ಅವಶ್ಯಕತೆ ಇಲ್ಲ. ಸಮಾಧಾನದಿಂದ ನೋಡ್ರಿ, ಏನಾಗುದಿಲ್ಲ, ಗೊತ್ತಾಗ್ತದ. ಈ ರೀತಿಯಾಗಿ ಕೂಡ ನಾವೇನ್ ಮಾಡ್ಬೋದು, ಹಾರಿಜಾಂಟಲ್ ಮತ್ತೆ ವರ್ಟಿಕಲ್ ಆಗಿ ಕೂಡ ಕೆಲಸವನ್ನ ಮಾಡ್ಕೋಬಹುದು. ಗೊತ್ತಾಗಿದ್ಯಾ? ನೆಕ್ಸ್ಟ್ ಮೇಲೆ ಹೋಗೋಣ. ಓಕೆ, ಒಂದು ಸೀಟ್ ನಂಬರ್ ತ್ರೀ ಅಂತ ತಗೋತೀನಿ. ಇಲ್ಲೇನಾಗಿದೆ ಅಂದ್ರೆ ನಾನು ಸ್ಟೂಡೆಂಟ್ ನೇಮ್ ಬರ್ದಿದ್ದೀನಿ, ಈ ರೀತಿಯಾಗಿ ಹೆಸರುಗಳನ್ನ ಬರೆದು ಅವರ ಒಂದು ಏಜ್ ಕೂಡ ಹಾಕಿದ್ದೀನಿ. ಮತ್ತೆ ಒಂದು ಇಂಗ್ಲಿಷ್ ಆಗಿರ್ಬೋದು, ಮ್ಯಾಥಮೆಟಿಕ್ಸ್ ಆಗಿರ್ಬೋದು, ಈ ರೀತಿಯಾಗಿ ಒಂದು ಒಂದು ಸೀಟ್ ಅನ್ನ ನಾನು ತಯಾರು ಮಾಡ್ಕೊಂಡಿದ್ದೀನಿ. ಓಕೆ, ನನ್ನ ಕೆಲಸ ಕೊಟ್ಟಿದ್ದಾರೆ, ಈ ರೀತಿಯಾಗಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಲರ್ಸ್ ಅನ್ನ ಮತ್ತೆ ಟೇಬಲ್ಸ್ ಅನ್ನ ಹಾಕೊಳ್ಳೋಣ. ಸೆಲೆಕ್ಷನ್ ಮಾಡಿ ಇಲ್ಲಿಂದ ಟೇಬಲ್ಸ್ ಹಾಕೋತಾ ಇದೀನಿ. ಸೆಲೆಕ್ಷನ್ ಮಾಡಿ ಇವುಗಳಿಗೆ ಸ್ವಲ್ಪ ದೊಡ್ಡದು ಮಾಡ್ಕೊಂಡು ಕಲರ್ ಕೂಡ ಹಾಕೋತಾ ಇದೀನಿ. ಮತ್ತೆ ಇವು ಅಕ್ಷರಗಳಿಗೆ ಕೂಡ ಸ್ವಲ್ಪ ದೊಡ್ಡ ಮಾಡ್ಕೋತಾ ಇದೀನಿ. ಓಕೆನಾ? ಒಳಗಿರುವಂತ ಅಕ್ಷರ ಸ್ವಲ್ಪ ದೊಡ್ಡ ಮಾಡ್ಕೊಂಡ್ರು ಚೆನ್ನಾಗಿ ಕಾಣಿಸುತ್ತೆ. ಬಿ ಮೇಲೆ ಕ್ಲಿಕ್ ಮಾಡ್ಕೊರಿ, ನಿಮ್ಗೂ ಕೂಡ ಸ್ವಲ್ಪ ಕ್ಲಿಯರ್ ಆಗಿ ತೋರಿಸ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಬಟ್ ಇದರಲ್ಲಿ ನನ್ಗೆ ಏನಾಗ್ತಾ ಇದೆ ಅಂದ್ರೆ ಇಲ್ಲಿ ಏನ್ ಹೇಳ್ಕೊಡ್ತಾ ಇದೀನಪ್ಪ ಅಂದ್ರೆ ನಿಮ್ಗೆ ಈಗ ಸಪೋಸ್ ನೋಡ್ಬೋದು ಮುಂಬೈ ಆಗಿದೆ, ವಿಜಯಪುರ ಆಗಿದೆ, ಸಿಂದಗಿ ಅಂತ ಆಗಿದೆ. ಇದರಲ್ಲಿ ನನಗೆ ಡಾಟಾಗಳನ್ನ ನೋಡ್ಬೇಕಾಗಿರುವಂತದ್ದು. ಯಾಕಂದ್ರೆ ಬಹಳಷ್ಟು ಒಂದು ಸಾವಿರಾರು ಈ ರೀತಿಯಾಗಿ ನಾವು ಟೈಪ್ ಅನ್ನ ಮಾಡಿರ್ತೀವಿ. ಅವಾಗ ಸ್ಪೆಷಲ್ ಆಗಿ ನನಗೆ ಒಬ್ಬೊಬ್ಬರ ಅಥವಾ ಒಂದೊಂದು ಜಿಲ್ಲೆಯ ಒಂದು ದತ್ತಾಂಶಗಳನ್ನ ನೋಡ್ಬೇಕಾಗಿರ್ತದೆ. ಒಂದು ಜಿಲ್ಲೆ ಒಳಗಡೆ ಒಂದು ಸಾವಿರಾರು ಹೆಸರುಗಳನ್ನ ಬರ್ದಿರ್ತೀವಿ, ಬೇರೆ ಜಿಲ್ಲೆಯಲ್ಲಿ ಅಥವಾ ಬೇರೆ ಊರಿನಲ್ಲಿ ಒಂದು ಸಾವಿರಾರು ಒಂದು ವಿದ್ಯಾರ್ಥಿಗಳ ಹೆಸರನ್ನ ಟೈಪ್ ಮಾಡಿರ್ತೀವಿ. ಅವಾಗ ನಮ್ಗೇನಾಗ್ಬೇಕಾಗಿದೆ, ಒಂದು ಊರಿನ ಒಂದು ಸ್ಪೆಷಲ್ ಡಾಟಾ ಅದರಲ್ಲಿ ಏನಿದೆ ಅನ್ನೋದನ್ನ ನೋಡ್ಬೇಕಾಗಿದೆ. ಅನ್ನೋದನ್ನ ನಾವು ಹೆಂಗ್ ನೋಡ್ಬೇಕಂದ್ರೆ, ಇದನ್ನ ಯಾಕೆ ನಾವು ಬಳಕೆ ಮಾಡ್ಕೋಬೇಕಪ್ಪ ಅಂದ್ರೆ ಇಲ್ಲಿ ಬಹಳಷ್ಟು ಒಂದು ಹೆಸರು ಕೂಡ ಇದೆ, ಆ ಒಂದು ಹೆಸರಿನಲ್ಲಿ ಅವರ ಒಂದು ಊರು ಕೂಡ ಇದೆ. ಹಾಗಾಗಿ ಊರು ವೈಸ್ ಡಾಟಾಗಳನ್ನ ನಾವು ನೋಡ್ಬೇಕಾಗಿತ್ತು ಅಂದ್ರೆ ಮೊದಲಿಗೆ ನೀವೇನ್ ಮಾಡ್ಬೇಕು, ಇದನ್ನ ಸಂಪೂರ್ಣವಾಗಿ ಸೆಲೆಕ್ಷನ್ ಮಾಡಬೇಕು. ಯಾಕಂದ್ರೆ ನಾನು ಇದನ್ನ ಅತಿ ಹೆಚ್ಚಾಗಿ ಬಳಕೆ ಮಾಡುವಂತದ್ದು ವಿಧಾನವನ್ನ ನಿಮ್ಗೆ ಇಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಯಾಕಂದ್ರೆ ಬಹಳಷ್ಟು ಕೆಲಸ ಮಾಡಿರ್ತೀವಿ, ಸಪರೇಟ್ ಆಗಿ ನೋಡೋದು ಬಹಳ ಕಷ್ಟ ಆಗ್ತದೆ, ಹಿಂಗ್ ಹುಡುಕೊಂಡು ಹೋಗ್ಬೇಕಾಗ್ತದೆ. ಅವಾಗ ನೀವೇನ್ ಮಾಡ್ಬೋದು, ಇಲ್ಲಿಂದ ಇದನ್ನ ಸಂಪೂರ್ಣವಾಗಿ ಸೆಲೆಕ್ಷನ್ ಮಾಡ್ಕೋರಿ. ಇಲ್ಲಿಂದ ಸೆಲೆಕ್ಷನ್ ಮಾಡಿದ ನಂತರ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಹೋಮ್ ಒಳಗೆ ಬಂದ್ಬಿಟ್ಟು ಇಲ್ಲಿಂದ ಶಾರ್ಟ್ ಫಿಲ್ಟರ್ ಅಂತ ಸಿಗುತ್ತೆ. ನೀವು ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಇಲ್ಲಿ ಫಿಲ್ಟರ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋರಿ. ಮಾಡಿದ ನಂತರ ನೋಡ್ಬೋದು ಇಲ್ಲಿ ಫಿಲ್ಟರ್ ಆಪ್ಷನ್ಸ್ ನಿಮ್ಗೆ ಈ ರೀತಿಯಾಗಿ ಓಪನ್ ಆಗಿ ಶುರು ಆಗ್ತದೆ. ಅವಾಗ ನೀವೇನ್ ಮಾಡ್ಬೋದು, ಇದರಲ್ಲಿ ಯಾವ ಊರಿನ ಡಾಟಾವನ್ನ ನೀವು ನೋಡ್ಬೇಕಂತ ಮಾಡಿದ್ದೀರೋ ಅವಾಗ ನೋಡಿ ಎಲ್ಲವನ್ನು ಕೂಡ ಸೆಲೆಕ್ಷನ್ ಆಗಿರತ್ತೆ. ಆಲ್ ಸೆಲೆಕ್ಷನ್ ವನ್ನ ನೀವು ತೆಗಿಬೇಕು. ಅವಾಗ ನೀವೇನ್ ಮಾಡ್ಬೋದು, ಸರ್ ನನ್ಗೆ ಓನ್ಲಿ ಫಾರ್ the Gadag ಒಂದು ಇನ್ಫಾರ್ಮೇಶನ್ ಬೇಕಾಗಿದೆ ಈ ಒಂದು ಡಾಟಾ ಒಳಗಂದ್ರೆ ನೀವು ಓಕೆ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋರಿ. ಗದಗಿನ ಇನ್ಫಾರ್ಮೇಶನ್ ಮಾತ್ರ ನಿಮ್ಗೆ ಈ ಒಂದು ಸೀಟಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಗೊತ್ತಾಗಿದೆಯಾ? ಅಂದ್ರೆ ಬಹಳಷ್ಟು ಕೆಲಸವನ್ನ ನಾವು ಏನೇನೋ ಮಾಡಿರ್ತೀವಿ, ಅವಾಗ ಸಪ್ರೇಟ್ ಸಪ್ರೇಟ್ ನೋಡ್ಬೇಕಾಗಿದೆ ಅಂದ್ರೆ ನೀವೇನ್ ಮಾಡ್ಬೇಕು, ಇಲ್ಲಿ ನೀವು ಶಾರ್ಟ್ ಫಿಲ್ಟರ್ ಒಳಗೆ ಹೋಗಿ ಈ ಒಂದು ಕೆಲಸವನ್ನ ಮಾಡ್ಬೇಕು. ಗೊತ್ತಾಗಿದೆ? ಈಗ ಸಪೋಸ್ ಹುಬ್ಳಿದ್ ನೋಡ್ಬೇಕಾಗಿದೆ, ಕ್ಲಿಕ್ ಮಾಡ್ಕೋರಿ. ಓಕೆ, ಕ್ಲಿಕ್ ಮಾಡಿ ಓಕೆ ಮಾಡ್ರಿ, ಹುಬ್ಳಿದ ಡೀಟೇಲ್ಸ್ ಕೂಡ ಬಂದ್ಬಿಡ್ತದೆ. ಈಗ ಸಪೋಸ್ ನಾನು ಏನ್ ಮಾಡ್ತೀನಿ, ಮತ್ತೆ ನೀವು ಇದರ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಪೋಸ್ ನಾನೇನ್ ಮಾಡ್ತಾ ಇದ್ದೀನಿ, ಸಿಂದಗಿ ಓಕೆ ಮಾಡ್ಕೋರಿ. ಈಗ ಸಿಂದಗಿಯಲ್ಲಿರುವಂತ ಡೀಟೇಲ್ಸ್ ನೋಡ್ರಿ, ಎರಡು ಸಿಂದಗಿಗಳು ಸಂಪೂರ್ಣವಾಗಿ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಈಗ ಸಪೋಸ್ ನನ್ಗಡೆ ಕೆಳಗಡೆ ಇರುವಂತದ್ದು ನೋಡ್ಬೇಕಾಗಿಲ್ಲ ಸರ್, ಬಂದ್ ಮಾಡ್ಬೇಕು ಅಂದ್ರೆ ಇಲ್ಲಿಂದ ನೀವೇನ್ ಮಾಡ್ಬೋದು, ಗದಗ್ ಮತ್ತೆ ಹುಬ್ಳಿ ಬಂದ್ ಮಾಡ್ಕೋರಿ, ಓಕೆ ಮಾಡ್ರಿ. ಸಿಂದಗಿದಷ್ಟೇ ನಮ್ಗೆ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಈ ರೀತಿಯಾಗಿ ಕೂಡ ನಾವೇನ್ ಮಾಡ್ಬೋದು ಅಂದ್ರೆ ಇಲ್ಲಿಂದ ಶಾರ್ಟ್ ಫಿಲ್ಟರ್ ಒಳಗೆ ಹೋಗಿ ನಾವು ಕೆಲಸ ಮಾಡಿರುವಂತದನ್ನ ಬಹಳಷ್ಟು ಕೆಲಸ ಮಾಡ್ಕೊಂಡಿರ್ತೀವಿ. ಅವಾಗ ಸಪರೇಟ್ ಆಗಿ ಒಂದೊಂದು ಊರಿನ ಒಂದು ಮಾಹಿತಿಯನ್ನ ಚೆಕ್ ಮಾಡಬೇಕು ಅಂದ್ರೆ ನೀವು ಇದನ್ನ ಯೂಸ್ ಮಾಡ್ಕೋಬೇಕು. ಇದು ಬಹಳಷ್ಟು ಉಪಯೋಗಕ್ಕೆ ಬರುವಂತ ಒಂದು ವಿಧಾನವನ್ನ ನಿಮ್ಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದಾದ ನಂತರ ಇನ್ನೊಂದು ಕೂಡ ಆಪ್ಷನ್ಸ್ ಬರುತ್ತೆ, ಇದು ಗೊತ್ತಾಯ್ತು ಅಂತ ಅನ್ಕೋತಾ ಇದ್ದೀನಿ. ಓಕೆ, ಶಾರ್ಟ್ ಫಿಲ್ಟರ್ ಅನ್ನ ನೀವು ಬಳಕೆ ಮಾಡಿಕೊಂಡು ಸಪರೇಟ್ ಆಗಿ ಏನ್ ಮಾಡ್ಬೋದು, ಡಾಟಾವನ್ನ ನಿಮ್ಗೆ ವೀಕ್ಷಣೆ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ ಬಹಳ ಈಸಿಯಾಗಿ. ಯಾವ್ದು ಅಲ್ಲಿ ನೀವು ಕೆಲಸ ಮಾಡ್ತಾ ಇದ್ರೆ ಯಾವ ಊರಿನ ಡಾಟಾ ಕೇಳ್ತಾರೆ, ಆ ಊರಿಂದ ಡಾಟಾವನ್ನ ನೀವು ಸಂಪೂರ್ಣವಾಗಿ ಸಪೋಸ್ ಆಲ್ ಅಂತ ಮಾಡಿದ್ರೆ ಆಲ್ ಬಂದ್ಬಿಡುತ್ತೆ. ಸಪೋಸ್ ಇದರಲ್ಲಿ ನಿಮ್ಗೆ ಸಪರೇಟ್ ಆಗಿ ನೋಡ್ಬೇಕಾಗಿದೆ ಅಂದ್ರೆ ಸಪರೇಟ್ ಆಗಿ ನೀವೇನ್ ಮಾಡ್ಬೋದು, ಇಲ್ಲಿ ಹೈಡ್ ಮಾಡ್ಕೊಂಡು ನೀವೇನ್ ಮಾಡ್ಬೋದು, ಆಲ್ ತೆಗೆದು ಬರೀ ಸಿಂದಗಿದಷ್ಟೇ ನೋಡ್ಬೇಕಾಗಿತ್ತು ಅಂದ್ರೆ ಕ್ಲಿಕ್ ಮಾಡ್ಕೊರಿ, ಸಿಂದಗಿದಷ್ಟೇ ನಿಮ್ಗೆ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಇದನ್ನ ಈ ರೀತಿಯಾಗಿ ಬಳಕೆ ಮಾಡ್ಬೋದು. ಓಕೆ, ಇನ್ನೊಂದು ವಿಧಾನವನ್ನ ಹೇಳ್ಕೊಡ್ತೀನಿ. ಸೀಟ್ ನಂಬರ್ ಫೋರ್ ಅಂದ್ರೆ ಯಾಕಂದ್ರೆ ಆಲ್ರೆಡಿ ಬರ್ದು ಇಟ್ಕೊಂಡಿದ್ದೀನಿ ನಾನು. ಈ ರೀತಿಯಾಗಿ ನೋಡಿ ಸೀರಿಯಲ್ ನಂಬರ್ ಹಾಕಿದ್ದೀನಿ, ಇದಕ್ಕೆ ಸ್ವಲ್ಪ ಈ ರೀತಿಯಾಗಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಇವುಗಳಿಗೂ ಕೂಡ ಬೋಲ್ಡ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕಲರ್ ದೊಡ್ಡದು, ಇದರಲ್ಲಿ ಕೂಡ ಕಲರ್ ಕೊಟ್ಟು ಸ್ವಲ್ಪ ಈ ರೀತಿಯಾಗಿ ನಾನೇನ್ ಮಾಡ್ತೀನಿ, ಅಡ್ಜಸ್ಟ್ಮೆಂಟ್ ಅನ್ನ ಮಾಡ್ಕೋತೀನಿ. ಮಾಡಿದ ನಂತರ ಇಲ್ಲಿ ಏನ್ ಮಾಡಬೇಕಾಗಿದೆ ಅನ್ನೋದನ್ನ ಮೊದಲಿಗೆ ತಿಳ್ಕೊಳ್ಳೋಣ. ಮೊದಲಿಗೆ ನಾನು ಇವುಗಳಿಗೆ ಟೇಬಲ್ಸ್ ಅನ್ನ ಅಪ್ಲೈ ಮಾಡ್ಕೋತೀನಿ, ಅಕ್ಷರಗಳನ್ನ ಸ್ವಲ್ಪ ದೊಡ್ಡ ಮಾಡ್ಕೋತಾ ಇದ್ದೀನಿ. ಮಾಡಿದ ನಂತರ ಇವುಗಳಲ್ಲಿ ಡೂಪ್ಲಿಕೇಟ್ ಇರುವಂತ ಒಂದು ಡಾಟಾವನ್ನ ರಿಮೂವ್ ಮಾಡಬೇಕಾಗಿದೆ. ಗೊತ್ತಾಗಿದೆ ನೋಡಿ, ರಾಮ್ ಅನ್ನೋದು ಕೂಡ ಸಪರೇಟ್ ಆಗಿ ಏನೋ ಒಂದು ಕೆಲಸ ಮಾಡುವಂತಾಗ ಸ್ವಲ್ಪ ಡೂಪ್ಲಿಕೇಟ್ ಆಗಿ ಟೈಪ್ ಮಾಡ್ಕೊಂಡಿರ್ತೀವಿ. ಹಾಗಾಗಿ ಸಪೋಸ್ ಡೂಪ್ಲಿಕೇಟ್ ಹೆಸರುಗಳು ಕೂಡ ಬಂದಿರತ್ತೆ. ಹಾಗಾಗಿ ನಾವು ಸಪೋಸ್ ಈಗ ಗುರು ಅನ್ನೋರ ಹೆಸರು ಎಷ್ಟು ಹೆಸರಿದಾವೆ ಒಂದು ಲಿಸ್ಟ್ ಅಲ್ಲಿ ಚೆಕ್ ಮಾಡಬೇಕಾಗಿರ್ತದೆ. ಸಪೋಸ್ ಡೂಪ್ಲಿಕೇಟ್ ಡಾಟಾವನ್ನ ರಿಮೂವ್ ಮಾಡಬೇಕಾಗಿರ್ತದೆ. ಸಂಪೂರ್ಣವಾಗಿ ಅವಾಗ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಸ್ವಲ್ಪ ಈ ಕಡೆ ಸರ್ಸ್ಕೋತೀನಿ, ಇದನ್ನ ಸಂಪೂರ್ಣವಾಗಿ ಸೆಲೆಕ್ಷನ್ ಮಾಡ್ಕೊಳ್ಳೋಣ. ಯಾಕಂದ್ರೆ ಇದರಲ್ಲಿ ಡೂಪ್ಲಿಕೇಟ್ ಆಗಿ ಎರಡೆರಡು ಸಾರಿ ಹೆಸರುಗಳನ್ನ ಟೈಪ್ ಮಾಡ್ಕೊಂಡಿರ್ತೀವಿ, ಅವುಗಳನ್ನ ತೆಗಿಬೇಕಾಗಿದೆ, ರಿಮೂವ್ ಮಾಡ್ಬೇಕಾಗಿದೆ ಅಂದ್ರೆ ಈ ಒಂದು ಕೆಲಸವನ್ನ ನೀವು ಮಾಡ್ಬೇಕಾಗ್ತದೆ. ಓಕೆ, ನಾನು ಸಂಪೂರ್ಣವಾಗಿ ಸೆಲೆಕ್ಷನ್ ಮಾಡ್ಕೊಂಡಿದ್ದೇನೆ. ಮಾಡಿದ ನಂತರ ಇಲ್ಲಿಂದ ನೀವೇನ್ ಮಾಡ್ಬೋದು, ಡೂಪ್ಲಿಕೇಟ್ ಟೇಬಲ್ಸ್ ಅಂತ ಬರುತ್ತೆ, ಫಾರ್ಮೆಟ್ ಟೇಬಲ್ಸ್ ಅಥವಾ ನೀವು ಡಾಟಾದೊಳಗೆ ಹೋಗಿ ಇಲ್ಲಿಂದ ಏನ್ ಮಾಡ್ಬೋದಪ್ಪ ಅಂದ್ರೆ ರಿಮೂವ್ ಡೂಪ್ಲಿಕೇಟ್ ಟೇಬಲ್ಸ್ ಅಂತ ಬಂದಿರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊರಿ. ಮಾಡಿದ ನಂತರ ನೀವು ಎಷ್ಟು ಕಾಲಮ್ಸ್ ಅನ್ನ ಮಾಡಿರ್ತೀರೋ ಅಷ್ಟು ಕಾಲಮ್ಸ್ಗಳು ನಿಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ. ಅವಾಗ ಸೀರಿಯಲ್ ನಂಬರ್ ಏನ್ ಅವಶ್ಯಕತೆ ಇಲ್ಲ ಅಂದ್ರೆ ಅದನ್ನ ಬಂದ್ ಮಾಡ್ಕೊಂಡ್ಬಿಡ್ರಿ. ಸ್ಟೂಡೆಂಟ್ ನೇಮ್ ಡೂಪ್ಲಿಕೇಟ್ ಆಗಿರೋದ್ರಿಂದ ನಾನೇನ್ ಮಾಡ್ತಾ ಇದ್ದೀನಿ, ಇಂಗ್ಲಿಷ್ ಅನ್ನ ತೆಗೆದು ಸ್ಟೂಡೆಂಟ್ ನೇಮ್ ಡೂಪ್ಲಿಕೇಟ್ ಆಗಿದೆ ಅದನ್ನ ಸಂಪೂರ್ಣವಾಗಿ ತೆಗಿಬೇಕಾಗಿದೆ ಅಂದ್ರೆ ಇದನ್ನ ಓಕೆ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಸಾಕು. ಸಂಪೂರ್ಣವಾಗಿ ಇಲ್ಲಿ ಕಂಪ್ಲೀಟ್ ಆಗಿ ಮೂರು ಡೂಪ್ಲಿಕೇಟ್ ಹೆಸರುಗಳನ್ನ ನಾವೇನ್ ಮಾಡಿದೀವಿ, ಸಂಪೂರ್ಣವಾಗಿ ರಿಮೂವ್ ಮಾಡ್ಕೊಂಡಿದೀವಿ. ಇಲ್ಲಿ ಯಾವುದೇ ರೀತಿಯಿಂದ ನಮಗೆ ಡೂಪ್ಲಿಕೇಟ್ ಹೆಸರುಗಳು ಇವಾಗ ನೋಡ್ಲಿಕ್ಕೆ ಕಾಣಿಸ್ತಾ ಇರುವುದಿಲ್ಲ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡ್ಬೋದು. ಇನ್ನೊಂದ್ಸತಿ ಕಂಟ್ರೋಲ್ ಜಡ್ ಮಾಡ್ಕೋತಾ ಇದ್ದಾನೆ. ಇನ್ನೊಂದು ವಿಧಾನ ಇದರಲ್ಲೇ ಹೋಗೋಣ, ಮತ್ತೆ ಸೆಲೆಕ್ಷನ್ ಮಾಡ್ಕೋತಾ ಇದ್ದಾನೆ. ಮಾಡಿ ಡೂಪ್ಲಿಕೇಟ್ ಒಂದು ಇದರ ಮೇಲೆ ಹೋಗಿ ಇಲ್ಲಿಂದ ಡಾಟಾ ಹ್ಯಾಸ್ ಬಿನ್ ಹೆಡರ್ ಅಂತ ಇರುತ್ತೆ, ಇದನ್ನ ಬಂದ್ ಮಾಡ್ಕೊಂಡ್ಬಿಡಿ. ಓಕೆ, ಅಂದ್ರೆ ಬಂದ್ ಮಾಡ್ಕೊಂಡ್ರೆ ಮೇಲ್ಗಡೆದು ಕೂಡ ನಮಗೆ ಅಷ್ಟೊಂದು ನೋಡ್ಲಿಕ್ಕೆ ಅಥವಾ ನಾವು ಏನ್ ಮಾಡ್ಬೋದು, column one, column two, column three ಈ ರೀತಿಯಾಗಿ ಕೂಡ ನೋಡ್ಬೋದು, ಸಿ ಒನ್ ಸಿ ಟು ಅಂತೇಳಿ. ಸಪೋಸ್ ಹೆಸರು ಕೂಡ ಬರಬೇಕು ಅಂದ್ರೆ ಇದರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇದು ಬಹಳಷ್ಟು ಈಸಿಯಾಗಿ ನಮಗೆ ಬರುತ್ತೆ. ಈಗ ಸಪೋಸ್ ನಾನು ಸೀರಿಯಲ್ ನಂಬರ್ ತೆಗೆದು ಸ್ಟೂಡೆಂಟ್ ನೇಮ್ ಮತ್ತೆ ಇಂಗ್ಲಿಷ್ ಸಬ್ಜೆಕ್ಟ್ ಕೂಡ ಇದೆ, ಅದರ ಮುಂದ್ಗಡೆ ಬರೆದಿದ್ದೀವಿ. ಇದರಲ್ಲಿರುವಂತಹ ಡಾಟಾನು ಕೂಡ ಹೋಗ್ಬೇಕಾಗಿದೆ ಅಂದ್ರೆ ಓಕೆ ಮಾಡ್ಕೊರಿ. ಆಟೋಮೆಟಿಕ್ ಆಗಿ ಎರಡು ಟೈಮ್ ನಮ್ಗೆ ಏನಾಗ್ಬಿಡುತ್ತೆ, ಈ ರೀತಿಯಾಗಿ ಡೂಪ್ಲಿಕೇಟ್ ದತ್ತಾಂಶಗಳನ್ನ ನಾವು ಬಹಳಷ್ಟು ಬೇಗನೆ ರಿಮೂವ್ ಮಾಡ್ಕೋಬಹುದು. ಅವಾಗ ಇಲ್ಲಿ ಡೂಪ್ಲಿಕೇಟ್ ಹೆಸರುಗಳು ಹೋಗ್ಬಿಡುತ್ತೆ, ಅವರ ಮಾರ್ಕಸ್ ಕೂಡ ಎಟ್ ಎ ಟೈಮ್ ಸಂಪೂರ್ಣವಾಗಿ ಹೋಗ್ಬಿಟ್ಟಿರ್ತದೆ. ಅವಾಗ ಆಮೇಲೆ ನೀವೇನ್ ಮಾಡ್ಬೋದು, ಸೀರಿಯಲ್ ನಂಬರ್ ಅನ್ನ ನೀವೇನ್ ಮಾಡ್ಬೋದು ಸಂಪೂರ್ಣವಾಗಿ ಈ ರೀತಿಯಾಗಿ ತಗೊಂಡು ಸೀರಿಯಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಆ ಹತ್ತು ಹೆಸರುಗಳನ್ನ ಹನ್ನೊಂದು ಹೆಸರುಗಳನ್ನ ಬರ್ದಿದೆ, ಅದರಲ್ಲಿ ಎಂಟು ಹೆಸರು ಮಾತ್ರ ಉಳಿದಿರುವಂತದ್ದು. ಅಂದ್ರೆ ಡೂಪ್ಲಿಕೇಟ್ ಆಗಿ ಟೈಪ್ ಎರಡೆರಡು ಸಾರಿ ಮಾಡಿರುವಂತ ಡಾಟಾ ಏನಾಗಿದೆ ಸಂಪೂರ್ಣವಾಗಿ ರಿಮೂವ್ ಆಗಿ ಹೋಗ್ಬಿಟ್ಟಿದೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡ್ಬೋದು. ಮತ್ತೆ ಇನ್ನೊಂದು ವಿಧಾನ ಇಲ್ಲೇ ತಿಳಿಸ್ಕೊಡ್ತೀನಿ ನಿಮ್ಗೆ. ಇದರಲ್ಲಿ ಯಾವ್ದು ಇದರಲ್ಲಿ ಸಪೋಸ್ ಇದರಲ್ಲೇ ನೋಡೋಣ. ಇದನ್ನು ಕಂಟ್ರೋಲ್ ಜೆಡ್ ಮಾಡ್ಕೋತಾ ಇದೀನಿ ಕಂಪ್ಲೀಟ್ ಆಗಿ. ಓಕೆ, ವಾಪಸ್ ನಾವು ಅದೇ ಒಂದು ಟೇಬಲ್ ಮೇಲೆ ಹೋಗ್ಬೇಕಾಗಿದೆ. ಕಂಟ್ರೋಲ್ ಜೆಡ್ ವಾಪಸ್ ಹೋಗ್ತೀನಿ ನಾನು. ಓಕೆ, ಇಲ್ಲಿಂದ ಸಂಪೂರ್ಣವಾಗಿ ತೆಗೆದು ಈ ರೀತಿಯಾಗಿ ಒಂದು ಡಾಟಾ ವ್ಯಾಲಿಡೇಷನ್ ಕೂಡ ಇದ್ದಿರತ್ತೆ. ಓಕೆ, ವಾಪಸ್ ಇದು ಒಂದು ಹೊಸ ಪೇಜಿಗೆ ಬಂದಿನ ಅಂತ ಅನ್ಕೋರಿ. ಈಗ ಸಪೋಸ್ ನೀವು ಪ್ರತಿದಿನ ಈ ಒಂದು ಕೆಲಸ ಮಾಡಬೇಕಾಗಿದೆ, ಒಂದು ಸ್ಪೆಷಲ್ ಒಂದು ಹದಿನೈದು ಜಿಲ್ಲೆಗಳನ್ನ ನೀವು ಆಯ್ಕೆ ಮಾಡ್ಕೊಂಡಿರ್ತೀರಿ ಅಂತ ಅನ್ಕೋರಿ. ಈ ಒಂದು ಹದಿನೈದು ಜಿಲ್ಲೆಗಳನ್ನ ನಾನು ಸಪ್ರೇಟ್ ಆಗಿ ತೆಗೆದು ಈ ಕಡೆ ಪೇಸ್ಟ್ ಮಾಡಿರ್ತೀನಿ. ಓಕೆನಾ, ಇದು ಖಾಲಿನೇ ಬಿಟ್ಕೊಂಡಿರ್ತೀನಿ. ಸಪೋಸ್ ಏನಂದ್ರೆ ಪ್ರತಿದಿನ ಅದೇ ಕೆಲಸ ಮಾಡ್ತಾ ಇದ್ದೀರಾ ಅಂದ್ರೆ ಇವೆಲ್ಲ ಮಾರ್ಕಸ್ಗಳನ್ನ ಅಡಿಷನಲ್ ಆಗಿ ಹಾಕ್ಬೇಕಾಗಿದೆ. ಬಟ್ ಅಡ್ರೆಸ್ ಒಂದು ಹದಿನೈದು ಊರ್ದು ಅಥವಾ ಒಂದು ಹನ್ನೆರಡು ಊರುಗಳನ್ನ ನಾವು ತಗೊಂಡಿದ್ದೀವಿ, ಹನ್ನೊಂದು ಊರುಗಳನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಈ ಹನ್ನೊಂದು ಊರಿನ ಕೆಲಸನೇ ಪ್ರತಿದಿನ ಮಾಡ್ಬೇಕಾಗಿರ್ತದೆ. ಅವಾಗ ಪ್ರತಿದಿನ ಹನ್ನೊಂದು ಊರು ಅಡ್ರೆಸ್ ಅನ್ನ ಇಲ್ಲಿ ಟೈಪ್ ಮಾಡುವಂತದನ್ನ ಬಹಳಷ್ಟು ಟೈಮ್ ವೇಸ್ಟ್ ಆಗುವಂತ ಸಂದರ್ಭ. ಅಂದ್ರೆ ಇದರ ಉದ್ದೇಶ ಏನಪ್ಪಾ ಅಂದ್ರೆ ಚಂತನ ಅವೇ ಹೆಸರುಗಳನ್ನ ಬರಿಬೇಕಾಗಿರ್ತದೆ. ಸುಮ್ಮನೆ ಯಾಕೆ ಟೈಪ್ ಮಾಡಬೇಕು, ಪ್ರತಿ ಬಾರಿ ಕೂಡ ಟೈಪ್ ಮಾಡುವಂತ ಅವಶ್ಯಕತೆ ಇಲ್ಲ. ಡೈರೆಕ್ಟ್ ಆಗಿ ನೀವೇನ್ ಮಾಡ್ಬೋದು, ಆಗ್ಲೇ ಹೇಳಿದ್ನಲ್ಲ, ಯಾಕೆಂದ್ರೆ ನಾವು ಯಾವುದೋ ತರ ಯಾಕೆ ನಾವು ಯಾವುದೋ ಒಂದು ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಸಲ್ಲಿಸುವಂತಹ ಸಂದರ್ಭದಲ್ಲಿ ಕರ್ನಾಟಕದ ಜಿಲ್ಲೆಗಳ ಮೇಲೆ ಕ್ಲಿಕ್ ಮಾಡಿದಾಗ ಯಾವ ರೀತಿಯಾಗಿ ಎಲ್ಲಾ ಜಿಲ್ಲೆಗಳ ಹೆಸರು ಬಂದ್ಬಿಡುತ್ತೋ ಅದೇ ರೀತಿಯಾಗಿ, ಯಾಕೆಂದ್ರೆ ಅವು ಬಿಟ್ಟು ಬೇರೆ ಜಿಲ್ಲೆನೇ ಇರುವುದಿಲ್ಲಲ್ಲ. ಹಾಗಾಗಿ ನಾವು ಯಾವುದೋ ಒಂದು ಕೆಲಸ ಮಾಡ್ತಾ ಇದೀವಿ ಅಂದ್ರೆ ಸ್ಪೆಷಲ್ ಊರುಗಳನ್ನ ಪ್ರತಿ ಬಾರಿ ಟೈಪ್ ಮಾಡುವಂತ ಅವಶ್ಯಕತೆ ಬೇಡ. ನಾವೇನ್ ಮಾಡ್ಬೇಕಂದ್ರೆ ಈ ಒಂದು ಟೇಬಲ್ಸ್ ಅಂದ್ರೆ ಮೇಲ್ಗಡೆ ಅಡ್ರೆಸ್ ಅನ್ನ ಸೆಲೆಕ್ಷನ್ ಮಾಡಬಾರ್ದು, ಕೆಳಗಡೆ ಬಹಳಷ್ಟು ಸಿಂಪಲ್ ಆಗಿದೆ, ಇದನ್ನ ಕಂಪ್ಲೀಟ್ ಆಗಿ ಸೆಲೆಕ್ಷನ್ ಮಾಡ್ಕೋರಿ. ಮಾಡಿದ ನಂತರ ಎಲ್ಲಿ ಹೋಗ್ಬೇಕಪ್ಪ ಅಂದ್ರೆ ಇಲ್ಲಿ ಡೇಟಾ ಒಂದು ಕಾಲಮ್ ಮೇಲೆ ಹೋಗಿ ಡೇಟಾ ಮೆನು ಒಳಗೆ ಹೋಗಿ ಇಲ್ಲಿಂದ ಡೇಟಾ ವ್ಯಾಲಿಡೇಷನ್ ಅಲ್ಲಿ ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ. ಮಾಡಿದ ನಂತರ ಸೆಟ್ಟಿಂಗ್ ಮೇಲೆ ಹೋಗ್ಬಿಟ್ಟು ನೀವು ಎನಿ ವ್ಯಾಲ್ಯೂ ಅಂತ ಇದಿರತ್ತೆ, ಇಲ್ಲಿ ಲಿಸ್ಟ್ ಅನ್ನ ತಗೋಬೇಕು. ಶೋರ್ಸ್ ಒಳಗೆ ಹೋಗಿ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಇದಕ್ಕೆ ಸ್ವಲ್ಪ ಈ ರೀತಿಯಾಗಿ ತಗೋತೀನಿ, ಇದನ್ನ ಕಂಪ್ಲೀಟ್ ಆಗಿ ಸೆಲೆಕ್ಷನ್ ಮಾಡ್ಕೊಂಡ್ಬಿಡೋಣ. ಮಾಡಿದ ನಂತರ ಆಟೋಮೆಟಿಕ್ ಆಗಿ ಇಲ್ಲಿ ಇರುವಂತ ಡಾಟಾ ಇಲ್ಲಿ ಬಂದಿರತ್ತೆ. ಓಕೆ ಮಾಡ್ಕೊಂಡ್ರೆ ನಮ್ಗೆ ಇಲ್ಲಿ ಒಂದು ಪಾಯಿಂಟ್ಸ್ ಈ ರೀತಿಯಾಗಿ ನೋಡ್ಲಿಕ್ಕೆ ಸಿಗುತ್ತೆ, ನೋಡ್ಬೋದು. ಈಗ ಸಪೋಸ್ ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊರಿ, ಇವೆಲ್ಲ ನೀವೇನ್ ಮಾಡ್ಬೋದು, ಜಸ್ಟ್ ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ರೆ ನೋಡಿ ಎಲ್ಲ ಮುಂಬೈ, ಇಲ್ಲಿ ಟೈಪ್ ಮಾಡುವಂತ ಅವಶ್ಯಕತೆ ಯಾವ್ದು ಇಂಡಿ, ಮತ್ತೆ ಟೈಪ್ ಮಾಡುವಂತ ಅವಶ್ಯಕತೆ ಇಲ್ಲ ತಾಂಬ ಯಾವ್ರಪ್ಪ, ಇಲ್ಲಿ ಯಾವರು ಸಿಂದಗಿ. ಸಪೋಸ್ ಬಹಳಷ್ಟು ಈಸಿಯಾಗಿ ನೀವೇನ್ ಮಾಡ್ಬೋದು, ಈ ರೀತಿಯಾಗಿ ನಾವೇನ್ ಮಾಡ್ಬೋದು ಡಾಟಾ ವ್ಯಾಲಿಡೇಷನ್ ಒಳಗಡೆ ಈ ರೀತಿಯಾಗಿ ಪ್ರತಿ ಬಾರಿ ಬರೆಯುವಂತ ಅವಶ್ಯಕತೆ ಇಲ್ಲ. ಡೈರೆಕ್ಟ್ ಆಗಿ ನಾವೇನ್ ಮಾಡ್ಬೋದು, ಈ ರೀತಿಯಾಗಿ ಒಂದು ಬಟನ್ಸ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ನಿಮ್ಗೆ ಯಾವ ಊರು ಬೇಕು ಆ ಊರನ್ನ ನೀವು ಸಂಪೂರ್ಣವಾಗಿ ಇಲ್ಲಿ ಲಿಸ್ಟ್ ಬಂದಿರತ್ತೆ ನೋಡ್ಬೋದು. ಹುಬ್ಳಿ ಎಲ್ಲ ತರದ ಇಲ್ಲಿ ಏನ್ ಕೆಲಸ ಇದೆಯೋ ಆಟೋಮೆಟಿಕ್ ಆಗಿ ನಮ್ಗೆ ಇಲ್ಲಿ ಡೇಟಾ ವ್ಯಾಲಿಡೇಷನ್ ಅಲ್ಲಿ ಈ ರೀತಿಯಾಗಿ ಕೂತ್ಕೊಂಡು ಬಂದಿರತ್ತೆ. ನಾವು ಈ ರೀತಿಯಾಗಿ ಕೂಡ ನಾವೇನ್ ಮಾಡ್ಬೋದು, ಅತ್ಯಂತ ಸರಳವಾಗಿ ಪ್ರತಿ ಬಾರಿ ಮಾಡುವಂತ ಕೆಲಸಗಳನ್ನ ಶಾರ್ಟ್ ಆಗಿ ಕೂಡ ನಾವೇನ್ ಮಾಡ್ಬೋದು, ಕೆಲಸವನ್ನ ಮಾಡಿ ಒಂದು ಕಂಪ್ಲೀಟ್ ಮಾಡ್ಬೋದು. ದಯವಿಟ್ಟು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ನಾಲ್ಕೈದು ವಿಧಾನಗಳನ್ನ, ಒಂದು ಟ್ರಿಕ್ಸ್ ಗಳನ್ನ ಹೇಳ್ಕೊಟ್ಟಿದ್ದೀನಿ. ಬಹಳಷ್ಟು ಅನುಕೂಲ ಆಗಿದೆ ಮತ್ತೆ ಒಂದು ನಾಲೆಜ್ ಕೂಡ ಸಿಕ್ಕಿದೆ ಅಂತ ಅನ್ಕೋತಾ ಇದೀನಿ. ಏನಾದ್ರೂ ಕಲ್ತೀರಿ ಇವತ್ತಿನ ವಿಡಿಯೋದಿಂದ ಅಂದ್ರೆ, ಸರ್ ನಾನು ಕಲ್ತಿದ್ದೀನಿ ಅಂತ ಒಂದು ಜಸ್ಟ್ ಒಂದು ಕಮೆಂಟ್ಸ್ ಅನ್ನ ಮಾಡ್ರಿ. ಯಾವುದೋ ಒಂದು ವಿಡಿಯೋ ನೋಡಿ ಅದನ್ನಿಲ್ಲ ಇದನ್ನಿಲ್ಲ ಅಂತ ಕಮೆಂಟ್ಸ್ ಮಾಡ್ತೀರಿ. ಈ ರೀತಿಯಾಗಿ ಒಳ್ಳೆ ಒಳ್ಳೆ ವಿಡಿಯೋಸ್ ಗಳನ್ನ ಪ್ರತಿದಿನ ನೋಡ್ಬೇಕಾಗಿತ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ನಿಮ್ಮ ವಾಟ್ಸ್ಆಪ್ ಗ್ರೂಪ್ ಮತ್ತೆ ಇನ್ನಿತರ ಗ್ರೂಪ್ಗಳಲ್ಲಿ ಶೇರ್ ಮಾಡೋ ಮುಖಾಂತರ ಬೇರೆಯವರಿಗೂ ಕೂಡ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಪ್ರತಿ ಬಾರಿ ಕೂಡ ಪ್ರತಿದಿನಾನು ಕೂಡ ಈ ರೀತಿಯಾಗಿ ಒಳ್ಳೆ ಒಳ್ಳೆ ವಿಡಿಯೋಸ್ ಗಳನ್ನ ಮಾಡಿ ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡ್ತಿರ್ತೀನಿ. ವಿಡಿಯೋಸ್ ಗಳನ್ನ ನೋಡೋ ಮುಖಾಂತರ ನೀವು ಕಂಪ್ಯೂಟರ್ ಶಿಕ್ಷಣ ಮತ್ತೆ Data Entry ಕೆಲಸವನ್ನ ಯಾವ ರೀತಿಯಾಗಿ ಮಾಡಬಹುದು ಅನ್ನೋದನ್ನ ಸಂಪೂರ್ಣವಾಗಿ ನಿಮಗೆ ಕಲಿಸ್ಕೊಡ್ಲಿಕ್ಕೆ ಬರ್ತಾ ಇದ್ದೀನಿ. ದಯವಿಟ್ಟು ಇವತ್ತಿನ ವಿಡಿಯೋದಲ್ಲಿ ಹೇಳಿರುವಂತಹ ವಿಧಾನ ಮತ್ತೆ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ರೀತಿಯಾಗಿ ನಾನ್ ಮಾಡುವಂತಹ ವಿಡಿಯೋಸ್ ಗಳನ್ನ ನೋಡೋ ಮುಖಾಂತರ ನೀವು ಮುಂದಿನ ದಿನಗಳಲ್ಲಿ Data Entry ಕೆಲಸ ಹೆಂಗೆ ಮಾಡ್ತಾರೆ ಅಂತೇಳಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಕಂಪ್ಯೂಟರ್ ಬರ್ತದ, ಸೀದಾ ಕಣ್ಣು ಮುಚ್ಚಿ ಕೆಲಸಕ್ಕೆ ಸೇರ್ಕೊಂಡು ಆರಾಮ್ ಸರಿ ಕೆಲಸ ಮಾಡ್ತೀರಿ. ಎಲ್ಲ ತರದ ವಿಧಾನಗಳನ್ನ ನಾನ್ ಕಲಿಸ್ಕೊಡ್ಲಿಕ್ಕೆ ರೆಡಿ ಆಗಿದ್ದೀನಿ. ನೀವು ಮನ್ಯಾಗ ಕೂತ್ ಕಲೀರಿ. ಕಲ್ತಾದ್ಮೇಲೆ ಕಂಪ್ಯೂಟರ್ ಸರ್ಟಿಫಿಕೇಟ್ ಇಲ್ಲ ಅಂದ್ರೂ ಕೂಡ ನಮ್ಮ ಸಂಸ್ಥೆಯಿಂದ ನಿಮಗೆ ಕಂಪ್ಯೂಟರ್ ಸರ್ಟಿಫಿಕೇಟ್ ಕೊಡ್ತೀವಿ. ಸರ್ಟಿಫಿಕೇಟ್ ಬೇಕಾಗಿತ್ತು ಅಂದ್ರೆ guru nine X ಅಂತ Instagram I D ಇರುತ್ತೆ, ಅಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡ್ಕೊಂಡು ಸರ್ಟಿಫಿಕೇಟ್ ತಗೊಂಡು Data Entry ಕೆಲಸ ಮಾಡಿ ಕೈ ತುಂಬಾ ಸಂಪಾದನೆಯನ್ನ ಮಾಡಬಹುದು. ದಯವಿಟ್ಟು ಹೇಳಿರುವಂತಹ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.